ಸರ್ ಒಂದ ಗಿಡಕ್ಕೆ ಸರ ಹತ್ತು ಲಕ್ಷ ರೀ.
ಒಂದ ಸಾವಿರ ಆದ್ರೆ ಹತ್ತು ಲಕ್ಷ ಆಗತ್ತೆ.
ಹತ್ತು
ಅಕಸ್ಮಾತ್ ಒಂದು ಗಿಡ ಒಂದು ವರ್ಷಕ್ಕೆ ಒಂದು ಹತ್ತು ಸಾವಿರ ಆದ್ರೆ ಒಂದು ಕೋಟಿ ಆಗುತ್ತೆ.
ಒಂದು ಕೋಟಿ ಆಗುತ್ತೆ ಸರ್.
ಕೋಟಿ ಹತ್ತ ದೊಡ್ಡ ಆಗೋದಿಲ್ಲ ಅಂತ ಹೇಳೋದು ಎದಕ್ಕೆ ಹೇಳೋದಂತಂದ್ರೆ
ರೈತ ಒಂದು ಕೋಟಿ ಬೆಳೆಯೋದೇನು ದೊಡ್ಡದಲ್ಲ.
ದೊಡ್ಡದಲ್ಲ.
ಹಣ್ಣು ಮಾರ್ಕೆಟ್ ಹೆಂಗ್ ಕೊಡ್ತೀರಿ ಸರ್ ಒಂದು ಗಿಡದಾಗ?
ಮುಂದಕ್ಕೆ ನಡೀರಿ ಸರ್, ತೋರಿಸ್ತೇನೆ ಅದವರು.
ಏ ಸರ್, ಈ ತರ ನಿಂಬೆಕಾಯಿ ಬಿಟ್ಬಿಟ್ಟವಲ್ಲ.
ಕರ್ರಿ ಸರ್, ರೈತರನ್ನ ಕರ್ರಿ, ನೋಡ್ಲಿ ಅವರು, ನೋಡ್ಲಿ ಮಾಡ್ಲಿ, ಒಬ್ರಿಗೊಬ್ರು ಬೆಳಿಬೇಕು.
ಹಾ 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 ಸರ್, ಏನಿದೆ ನಿಮ್ಗೆ ಇದು ತಾಕತ್ ಈ ಟೈಪ್ ಬೆಳೆಯಕ?
ನಮ್ಮ ಭೂಮಿಯ ತಾಕತ್ತು, ತಾಕತ್ತು.
ಭೂಮಿಯ ತಾಕತ್ ಸರ್. ಹಾಂ ಹಾಂ
ನಾನ್ ತಾಕೋತಲ್ರಿ, ನಮ್ಮ ಭೂಮಿಯ ತಾಕತ್ತು.
ಹಾಂ ಹಾಂ
ದುಡಿಬೇಕನ್ನೋ ಛಲ ನಮ್ಮ ಹತ್ರ ಇರ್ಬೇಕು, ಬೆಳಿಬೇಕನ್ನೋ ಗುರಿ ಭಗವಂತನ ಆಶೀರ್ವಾದ ಇರ್ಬೇಕು.
ಹಾಂ ಸರ್.
ಪ್ರೇ ಮಾಡ್ಕೊಂತ ಇಪ್ಪತ್ತು ವರ್ಷ ಕಳೆದು ಬಿಡ್ತೀವಿ.
ಹಾಂ
ಕಾಯಿ ಖಾಲಿ ಆದ ತಕ್ಷಣಕ್ಕೆ ನಮ್ಮ ಅದೃಷ್ಟಕ್ಕೆ ಮಳಿ ಆಗ್ಬಿಡ್ತು, ಬುಡಕ್ ನಾವು ನೀರು ಹಾಕ್ಬಿಡ್ತೀವಿ.
ಹಾಂ ಸರ್.
ಎಕ್ಕದು ಮಳಿ ನೀರು ತಂಪಾಗ್ತಾ ನಾವು ಹಾಕಿದ ನೀರು ಡ್ರೈ ಆಗಿಬಿಡ್ತೀವಿ, ಆಟೋಮೆಟಿಕ್ ಊಚ ಹಾಂ
ಹಾಂ ಹಾಂ ಅಂದ್ರೆ ಸರ್ ನೀರು ಹಾಸಿದ್ದು ಹಾಂ ರೀ.
ಡ್ರೈ ಆಗುತ್ತೆ. ಆಕಾಶದಿಂದ ಬಂದಂಥ ನೀರು ಕೋಲ್ಡ್ ಆಗುತ್ತೆ.
ಹಾಂ ಸರ್.
ಅದ ನಾವು ಒಂದು ಅದಕ್ಕೆ ನೀರು ಹಾಕ್ಬಿಟ್ಟು ಅಂದ್ರೆ ಏರುಪೇರಾಗಿ ಒಂದು ಅದಕ್ಕೆ ಸಂಬಂಧಪಟ್ಟಂತ ಆಹಾರ ಏರುಪೇರಾಗಿ ಹೂವು ಸ್ಟಾರ್ಟ್ ಆಗಿಬಿಡ್ತೀರಿ,
ಹಾಂ ಸರ್. ಹೋ ಅದು ವಾತಾವರಣದ ಏರುಪೇರಾಗಿ ಹೂ ಸ್ಟಾರ್ಟ್ ಆಗ್ಬಿಡುತ್ತೆ ಸರ್.
ಹೂವು ಸ್ಟಾರ್ಟ್ ಆಗುತ್ತೆ.
ಹಾಂ
ಇದು ಅವ ಈಗ ನಮಗಿನ್ನ ಐವತ್ತು ವರ್ಷಕ್ಕೆ ಹೂ ಬಂತು ಅಂತಂದ್ರೆ ಬರೋಬ್ಬರಿ ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ನಾಲ್ಕು ತಿಂಗಳು ಒಳ್ಳೆ ರೇಟ್ ಇರುತ್ತೆ.
ಹಾಂ ಸರ್. ಹಾಂ
ಇದು ಒಂದು ಸಲ ಹೂ ಬಿಡಕತ್ತೆ ಅಂದ್ರೆ ಮಿನಿಮಮ್ ಮೂರಿಂದ ನಾಲ್ಕು ತಿಂಗಳು ಹೂ ಬಿಡಕತ್ತೈತ್ರಿ.
ಮೂರಿಂದ ನಾಲ್ಕು ತಿಂಗಳು.
ಹೌದು ಹೌದು, ಇವ್ ಹೇಳ್ತಾರ ವರ್ಷಕ್ಕೆ ಮೂರು ಸಲ ಅಂತೇಳಿ, ಅದಿರೋದ ಮೂರಿಂದ ನಾಲ್ಕು ತಿಂಗಳು ಹೂವು ಇರ್ತೈತ್ರಿ.
ಹಾಂ ರೀ. ಹಾಂ ಮೂರಿಂದ ನಾಲ್ಕು ತಿಂಗಳು ಹೂವು ಇರ್ತಾರೆ.
ಹೌದು. ವರ್ಷದ ನಂತರ ಒಂದ್ ಎಕರೆ ಹೊಲ ಐದನೇ ವರ್ಷಕ್ಕೆ ಹತ್ತು ಸಾವಿರ ಆಗ್ಬೋದು, ಆರನೇ ವರ್ಷಕ್ಕೆ ಇಪ್ಪತ್ತು ಸಾವಿರ ಆಗ್ಬೋದು, ಮೂರನೇ ವರ್ಷಕ್ಕೆ ಮೂವತ್ತು, ಏಳನೇ ವರ್ಷಕ್ಕೆ ಮೂವತ್ತು ಸಾವಿರ ಆಗ್ಬೋದು.
ಹತ್ತು ಸಾವಿರ, ಇಪ್ಪತ್ತು ಸಾವಿರ ಆಗ್ಬೋದ್ರಿ. ಹಾಂ
ಎಂಟರಿಂದ ಹತ್ತು ವರ್ಷಕ್ಕೆ ಒಂದ್ ಎಕರೆ ಹೊಲಕ್ಕೆ ಸುಮಾರು ಹತ್ತು ಲಕ್ಷ ಬಳಸ್ಬೋದು ಬಳಸ್ಬೋದು ಬಳಸ್ ನಾನು ಆಲ್ರೆಡಿ ಇದೇ ವರ್ಷ
ಹತ್ತು ಲಕ್ಷ ಗಳಿಸ್ಬೋದ್ರಿ. ಈ ತರ ಕಾಯಿ ಬರ್ಬೇಕ ನಾವ್ ಏನ್ ಮಾಡ್ಬೇಕ್ರಿ? ಅಥವಾ ತಳಿ ಯಾವ್ದು, ತಳಿ ಏನಾರ ಬದಲಾವಣೆ ಐತಾ?
ನಾನು ಈ ಟೈಮ್ದಾಗ ಕಾಯಿ ಇಷ್ಟು ಇಳುವರಿ ಬರ್ಬೇಕಾದ್ರೆ ನಾನು ಸ್ವಂತ ಸಾಧನೆ ಮಾಡಿದ್ದೀನಿ ಈ ವರ್ಷ.
ಹ್ಞೂ ಏನ್ ಸರ್ ಸಾಧನೆ?
ಏನು ಸಾಧನೆ ಅಂತಂದ್ರೆ ಏಪ್ರಿಲ್ದಾಗ ನೀರು ಬಂದ್ ಮಾಡಿದ್ದೀನಿ, ನಾಲ್ಕನೇ ತಿಂಗಳ ಒಂದನೇ ವಾರದಾಗ ನೀರು ಬಂದ್ ಮಾಡಿದ್ದೀನಿ.
ಏಪ್ರಿಲ್ದಾಗ ಅಂದ್ರೆ ಸರ್ ಅಲ್ಲಿಂದ ಇಲ್ಲಿವರೆಗೆ ನೀರಿಲ್ಲ.
ಇಲ್ಲ ಸರ್, ಆಯ್ತು ಐತೆ ಸರ್, ಅದೈತೆ.
ಹಾಂ
ಏಪ್ರಿಲ್ ಒಂದನೇ ವಾರದಾಗ ಮಳೆ ನೀರು ಬಂದ್ ಮಾಡಿದ್ರೆ ಮೇ ಒಂದನೇ ವಾರದಾಗ ಸಂಪೂರ್ಣ ಹೂವು ಬಿಡುವರೆಗೆ ನಾನು ನೀರು ಹಾಕಿದೆ
ಹ್ಮ್ ಹ್ಮ್ ಹೂ ಬಿಡೋವರೆಗೆ ನೀರ್ ಹಾಸಿದ್ರಿ.
ನೀರು ಹಾಕಿದೆ.
ಹ್ಮ್ ಹ್ಮ್
ಯಾಕಂದ್ರೆ ಅಷ್ಟೊತ್ತಿಗೆ ಮಳೆಗಾಲ ಸ್ಟಾರ್ಟ್ ಆಗಿತ್ತು. ಹೂ ಬಿಡುವರೆಗೆ ನೀರು ಹಾಕಿ ಹೂ ಬಿಟ್ಟ ಮೇಲೆ ನಾನು ನೀರು ಬಂದ್ ಮಾಡಿಬಿಟ್ಟೆ.
ಅಂದ್ರ ಹೂ ಬಿಡ್ತು ನೀರ್ ಬಂದ್ ಮಾಡಿದ್ರೆ.
ಅಂದ್ರೆ ಇದು ಮಳೆಗಾಲ ಸರ್, ನೀರು ಬಿಡೋದು ಅವಶ್ಯಕತೆ ಇರೋದಿಲ್ಲ ಇರೋದು.
ಹಾನ್ ರೀ. ಇರಲ್ಲ.
ನಾನು ಇದನ್ನ ಖಾಲಿ ಮಾಡಿದ ತಕ್ಷಣಕ್ಕೆ ನಮಗೆ ಏಪ್ರಿಲ್, ಮಾರ್ಚ್, ಏಪ್ರಿಲ್, ಮೇದಾಗ ಮಾಲ್ ಬರ್ಬೇಕಲ್ಲ, ಇದು ನಿನ್ನ ನಲವತ್ತೈದು ದಿವ್ಸಕ್ಕೆ ಮಾಲ್ ಬಂದ್ಬಿಡುತ್ತ, ಮಾಲ್ ಬರ್ತದೆ, ಖಾಲಿ ಆಗತ್ತ.
ಹಾಂ ನಲ್ವತ್ತೈದು ಮಾಲ್ ಬರುತ್ತೆ. ಹಾಂ ಅಂದ್ರೆ ಇದನ್ನ ಇನ್ನು ನಲ್ವತ್ತೈದಿನವರೆಗೆ ಹಣ್ಣು ಸಿಗುತ್ತೆ ಸರ್.
ಈಗ ಅದನ್ನೇ ಹಾಂ ಆವಾಗ ಇದನ್ನೆಲ್ಲ ಮೆಚುರಿಟಿ ಬಂದ್ಬಿಡುತ್ತೆ.
ಹಾಂ ಹಾಂ ರೀ. ಹಾಂ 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 ರೀ.
ಇದನ್ನಷ್ಟು ಖಾಲಿ ಮಾಡಿಬಿಟ್ಟಿರ್ತೀವಿ. ಈಗ ಆಲ್ರೆಡಿ ನೀರು ಬಂದ್ ಮಾಡಿಬಿಟ್ಟಿವಿ ನಾವು. ಈಗ ನೀರು ಬಂದ್ ಮಾಡಿವಲ್ಲ, ಈ ಕಾಯಿ ಕಿತ್ಕೊಂತಾನೆ ಇದು ಗಿಡ ಕಡ್ಡಿ ಬರ್ತಕ್ಕ ಮೆಚುರಿಟಿ ಬರ್ತಕ್ಕಂಥ ಕಡ್ಡಿ ಪೌಷ್ಟಿಕಾಂಶ ರೆಡಿ ಆಗಂತಕ ಅವಕ್ಕೆ ಸ್ಪ್ರೇ ತೊಗೊಂತೀವಿ ರೀ.
ಹಾಂ ಹಾಂ
ಸ್ವಂತ ತಯಾರು ಮಾಡಿ ಸ್ಪ್ರೇನೇ ಇಲ್ಲೇ ರೆಡಿ ಐತ್ರಿ, ತೋಟದಾಗ ಐತೆ, ತೋರಿಸ್ತೀವಿ ಅದನ್ನು.
ಹಾಂ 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 ರೀ.
ಈ ಕಾಯಿ ಹರ್ಕೊಂತಾನೆ ನಾವು ಸ್ಪ್ರೇ ಮಾಡ್ಕೊಂತ ಇಪ್ಪತ್ತು ದಿವ್ಸ ಕಳೆದು ಬಿಡ್ತೀವಿ.
ಹಾಂ
ಕಾಯಿ ಖಾಲಿ ಆದ ತಕ್ಷಣಕ್ಕೆ ನಮ್ಮ ಅದೃಷ್ಟಕ್ಕೆ ಮಳಿ ಆಗ್ಬಿಡ್ತು, ಬುಡಕ್ಕೆ ನಾವು ನೀರು ಹಾಕ್ಬಿಡ್ತೀವಿ.
ಹಾಂ ಸರ್.
ಎಕ್ಕದು ಮಳಿ ನೀರು ತಂಪಾಗ್ತಾ ನಾವು ಹಾಕಿದ ನೀರು ಡ್ರಷ್ಟಕ್ಕೆ ಮಳಿ ಆಗ್ಬಿಡ್ತು, ಬುಡಕ್ಕೆ ನಾವು ನೀರು ಹಾಕ್ಬಿಡ್ತೀವಿ.
ಹಾಂ ಸರ್.
ಎಕ್ಕದು ಮಳಿ ನೀರು ತಂಪಾಗ್ತಾ ನಾವು ಹಾಕಿದ ನೀರು ಡ್ರೈ ಡ್ರೈ ಆಗುತ್ತೆ.
ಹಾಂ ರೀ.
ಆಕಾಶದಿಂದ ಬಂದಂಥ ನೀರು ಕೋಲ್ಡ್ ಆಗುತ್ತೆ.
ಹಾಂ ಸರ್.
ಅದ ನಾವು ಒಂದು ಅದಕ್ಕೆ ನೀರು ಹಾಕ್ಬಿಟ್ಟು ಅಂದ್ರೆ ಏರುಪೇರಾಗಿ ಒಂದು ಅದಕ್ಕೆ ಸಂಬಂಧಪಟ್ಟಂಥ ಆಹಾರ ಏರುಪೇರಾಗಿ ಹೂವು ಸ್ಟಾರ್ಟ್ ಆಗಿಬಿಡ್ತೀರಿ.
ಹಾಂ ಸರ್.
ಅದು ವಾತಾವರಣದ ಏರುಪೇರಾಗಿ ಹೂ ಸ್ಟಾರ್ಟ್ ಆಗ್ಬಿಡುತ್ತೆ ಸರ್.
ಹೂ ಸ್ಟಾರ್ಟ್ ಆಗುತ್ತೆ.
ಹಾಂ
ಇದು ಅವ ಈಗ ನಮಗಿನ್ನ ಐವತ್ತು ವರ್ಷಕ್ಕೆ ಹೂ ಬಂತು ಅಂತಂದ್ರೆ February February March April May ನಾಲ್ಕು ತಿಂಗಳು ಒಳ್ಳೆ ರೇಟ್ ಇರುತ್ತೆ.
ಹಾಂ ಸರ್. ಹಾಂ,
ಇದು ಒಂದು ಸಲ ಹೂ ಬಿಡಕತ್ತೆ ಅಂದ್ರೆ ಮಿನಿಮಮ್ ಮೂರಿಂದ ನಾಲ್ಕು ತಿಂಗಳು ಹೂ ಬಿಡಕತ್ತೈತ್ರಿ.
ಮೂರರಿಂದ ನಾಲ್ಕು ತಿಂಗಳು.
ಹೌದು ಹೌದು, ಇವ್ ಹೇಳ್ತಾರ ವರ್ಷಕ್ಕೆ ಮೂರು ಸಲ ಅಂತೇಳಿ, ಅದಿರೋದ ಮೂರಿಂದ ನಾಲ್ಕು ತಿಂಗಳು ಹೂವು ಇರ್ತೈತ್ರಿ.
ಹಾಂ ರೀ. ಹಾಂ, ಮೂರರಿಂದ ನಾಲ್ಕು ತಿಂಗಳು ಹೂವು ಇರ್ತಾರೆ.
ಹೌದು, ಮತ್ತು ಅದು ಮುಂದೆ ಮೂರು ಫಸ್ಟೇ ಕಾಯಿಗೆ ಆಗಿರುತ್ತೆ, ಅದು ಖಾಲಿ ಮಾಡಿದ್ರೆ ಹೂ ಚಲೋ ಆಗಿರ್ತೈತಿ.
ಹಾಂ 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 ಹಾಂ
ಆದ್ರೆ ನಾನು ಮಾಡಿದ್ದು ಏಪ್ರಿಲ್ದು ಒಂದನೇ ವಾರದ ನೀರು ಬಂದ್ ಮಾಡಿದ್ದು. ಯಾಕಂದ್ರ ಎರಡ್ ಸಾವಿರದ ಇಪ್ಪತ್ತೈದು ಬ್ಯಾಸಿಗೆ ನಾನು ಐವತ್ತು ಲಕ್ಷ ಸಾಧನೆ ಮಾಡ್ಬೇಕಂತ ಗುರಿ ಇಟ್ಕೊಂಡು ಅವಾಗ ನೀರು ಬಂದ್ ಮಾಡಿ ಗಿಡ ಬತ್ತಿಸಿ ನೀರು ಬಿಟ್ಟು ಹೂ ಅಂತೂ ಬಂದೈತೆ, ಫ್ಲವರ್ ಕುಂತೈತೆ.
ಹಾಂ ಹಾಂ ಹಾಂ
ಇದನ್ನ ಒಳ್ಳೆ ನಾನು ಒಂಬತ್ತನೇ ತಿಂಗಳು ಒಂದನೇ ವಾರದಾಗ ಖಾಲಿ ಮಾಡಿಬಿಡ್ತೀನಿ. ಹತ್ತನೇ ತಿಂಗಳು ಒಂದನೇ ವಾರದಾಗ ಹೂ ತರಿಸ್ಕೊಂತೀನಿ.
ಹಾಂ ಸರ್, ಒಂದು ಗಿಡಕ್ಕೆ ನೀವು ಎಷ್ಟು ನಿವ್ವಳ ಲಾಭ ತಗೊಂತೀರಿ?
ಒಂದು ಗಿಡಕ್ಕೆ ಮಿನಿಮಮ್ ಕಡಿಮೆ ಅಂದ್ರೂ
ಯಾಕಂದ್ರೆ ಇಷ್ಟು ಕಾಯಿ ನೋಡ್ರಿ ಇಲ್ಲಿ. ಹಾಂ ಸರ್, ಹೇಳಿ ಸರ್.
ನಾವು ಏನು ಹೇಳೋದಿಲ್ಲ ಸರ್, ಈ ಕಾಯಿಗಳು ಒಂದು ರೊಕ್ಕ.
ಕಣ್ಣಿಗೆ ಕಾಣ್ತೈತ್ರಿ ಸರ, ನೋಡ್ಬೋದು.
ಅಲ್ಲ, ಆದ್ರೆ ಹೇಳ್ಬಿಡಿ ಸರ್ ಒಂದು ಮಾತು
ಈಗ ನಾವು ಹೇಳ್ತೀವಿ ಸರ್,
ಸರ್. ಅದಕ್ಕೆ ಹೇಳಿದ್ರಿ ಈಗ ಸುಳ್ಳು ಅಂತಾರ ಅನ್ನೋದಕ್ಕೆ ನಾವು ಕಣ್ಣಾರೆ ನೋಡೀವಿ, ಎಲ್ಲರಿಗೂ ಅವ್ರಿಗೆ ಲವ್ ತೋರಿಸ್ತಾ ಇದೀರಿ.
ನೋಡ್ರಿ ಕಾಯಿ ಈಗ ನಾವ್ ಏನು ಅಂತಂದ್ರೆ ಹೇಳ್ತೀವಿ ಅಂತಂದ್ರೆ ಇದ್ರ ಬದಲಾಗಿ ನಾವು ಇದೆಲ್ಲ ಗಿಡದಲ್ಲಿ ಒಂದೊಂದು ರೂಪಾಯಿ ರೊಕ್ಕ ಕಟ್ಟಿವಿ ನಾವು.
ಒಂದಲ್ಲ ಒಂದರ ರೂಪಾಯಿ ಲೆಕ್ಕ ತಗೊಂತೀವಿ.
ಓ, ಒಂದು
ಒಂದ್ ರೂಪಾಯಿ ಅಂತ ಲೆಕ್ಕ ಕಟ್ಟಿದ್ವಿ.
ಹಾ ಹಾ ಸರ್, ಒಂದ್ ರೂಪಾಯಿ ರೀ,
ಒಂದ್ ರೂಪಾಯಿ ನೋಟ್ ಇದು ನಮ್ಗೆ. ಇಂಥವು ಇಲ್ಲಿ ಎಣಿಸಿದಾಗ ನಿಮ್ಗೆ ಸರ್ವಸಾಧಾರಣ ಐದು ಸಾವಿರ ಮೇಲ್ಪಟ್ಟು ಕಾಯಿ ಸಿಗ್ತದೆ. ಈಗ
ಐದು ಸಾವಿರ ಮೇಲ್ ರೀ.
ಸಿಗ್ತದ್ರಿ ಸರ್. ಹಾ ಸರ್, ಈ ಸದ್ಯ ಯಾರಾದ್ರೂ ಒಯ್ಯೋ ವ್ಯಾಪಾರಸ್ಥರು ಇಲ್ಲೇ ಅದಾರ, ಈಗ
ಹದಿನೈದು ರೂಪಾಯಿ
ಹಾ ಹೋ ಹಾ ಸರ್, ಈಗ ಎಲ್ಲಿ ಎಲ್ಲೆಲ್ಲಿ ಈಗ ಮಾರ್ಕೆಟ್ ಕಳಿಸ್ಬೇಕಂದ್ರ ನೀವು ಎರಡು ಎಕರೆ ಹೊಲ್ದಾಗ ಅದಾವು.
ತಗೊಂಡು ಹೋಗ್ತಾರ, ಎಣಿಸ್ಬೋದು. ಇಲ್ಲೇ ಅದಾರ ಅವ್ರು, ಎಲ್ಲಿ ಅದಾರ? ಹಾಂ ರೀ, ನಾಲ್ಕು
ಈ ಎರಡು ಎಕರೆ ಹೊಲ್ದಾಗ ಎಲ್ಲೆಲ್ಲಿ ಮಾರ್ಕೆಟ್ ಕಳಿಸ್ತೀರಿ ಇವನ್ನ?
ಸರ್. ಇವತ್ತಿನ ಮಿತಿಗೆ ನಾನು ಇದನ್ನ ಫಸ್ಟ್ಗೆ ಬೆಳಿಬೇಕಾದ್ರ ಒಂದ್ ಗಿಡಕ್ಕೆ ನಾಲ್ಕುನೂರು ಐನೂರು ಕಾಯಿ ಚಲೋ ಆತು.
ಹ್ಮ್ ಹ್ಞೂ
ನೆಲಕ್ಕೆ ಉದುರಾಕತ್ತು, ಗಿರೇಕಿ ಗೊತ್ತಾಗಲಿಲ್ಲ ನನಗ.
ಹ್ಞೂ
ಹನುಮಸಾಗರದ ಕೇವಲ ಒಂದು ನೂರು ರೂಪಾಯಿ ಹಣ್ಣು ಫೋನ್ ಚೀರ್ ತಗೊಂಡೋಗಿದ್ದೆ ನಾನು. ನನಗೆ ಯೋಗ್ಯನೇ ಅಷ್ಟ ಇತ್ತು, ಪರಿಸ್ಥಿತಿನೇ ಅಷ್ಟ ಇತ್ತು. ಈಗ ಒಂದ್ ಚೀಲಕ್ಕೆ ಐದು ಸಾವಿರ ಕೊಡ್ತೀನಿ ಅಂದ್ರೆ ತಗೊಂಡ್ ಹೋಗಲಾರ್ದಂತ ಯೋಗ್ಯ ನನಗೆ ಬಂದೈತೆ.
ಹ್ಮ್ ಹ್ಮ್
ಯಾಕಂತ ಕೇಳು, ಅವತ್ ಪರಿಸ್ಥಿತಿ ಹೆಂಗಿತ್ತು, ಈ ಬೇಕಾದ್ರೆ ಬರ್ರಿ ಸಾಕಾರ ಬಿಡ್ರಿ ಅಂತೀನಿ ನಾನು.
ಹ್ಮ್ ಹ್ಮ್
ಈ ಸದ್ಯ ಮೆಟ್ಟಿಗೆ ಒಂದು ದಿನಕ್ಕೆ ನಾನು ಒಂದು ಸಾವಿರ ಚೀಲ ಮಾರ್ತನ ಧೈರ್ಯ ಬಂದತ್ ನೋಡ್ರಿ.
ಒಂದು ಸಾವಿರ ಚೀಲ ಟಾಮ ಇದು ಲಿಂಬೆ ಹಣ್ಣನ್ನ ಮಾರ್ತೀರಿ Per day?
ಸಾಲದಲ್ಲ, ಚೀಲ ಮಾರ್ತನ ಧೈರ್ಯ ಬಂದ ಮಾರ್ತೀನಿ. ಹೌದು, ಯಾಕಂದ್ರ ಏನ್ರಿ ಐವತ್ತು ಕೆಜಿ ಬರ್ತದೆ, ತೂಕ
ಇಲ್ಲ.
ಹಾ ಹಾ ಅದು ಕೆಜಿ ಬರ್ತಿ ಮುಖ್ಯ ಅಲ್ಲ, ಇದು
ಮಾಡಿಲ್ಲ. ಹ್ಮ್
ಐವತ್ತು ಚೀಲ ಅದು,
ಸಾವಿರ. ಹಾ ಹಾನ್ ರೀ
ಹಾ
ಚೀಲ ಪೇಟಿ ಅಕ್ಕಿ.
ಸರ್, ಎಲ್ಲಿ ಕಳಿಸ್ತೀರಿ?
ಈಗ ಇದೇ ಸೈಜ್ ಐತಲ್ಲ, ಈ ಸೈಜ್ ಆದ್ರ ಒಂದು ಚೀಲಕ್ಕ ಎರಡು ಸಾವಿರ ಕಾಯಿ ಬರ್ತದೆ.
ಹಾಂ, ಈ ಸೈಜ್ ಆದ್ರೆ
ಒಂದು ಗಿಡಕ್ಕ ಒಂದು ಚೀಲಕ್ಕ ಎರಡು ಕಾಯಿ ಬರ್ತದೆ.
ಒಂದು ಎರಡು ಸಾವಿರ ಕಾಯಿ ರೀ.
ಇದು ಇನ್ನೂ ಮೆಚುರಿಟಿ ಬಂದಿಲ್ಲ, ಸೈಜ್ ಬಂದಿಲ್ಲ.
ಹಾಂ ಹಾಂ
ಆ ಸೈಜ್ ಬಂತಂದ್ರ ಒಂದು ಚೀಲ ಸಾವಿರದಿಂದ ಹನ್ನೆರಡು ನೂರು ಕಾಯಿ ಹನ್ನೆರಡು.
ಸಾವಿರದಿಂದ ಹನ್ನೆರಡು ನೂರು ಕಾಯಿ ರೀ. ಹಾಂ ರೀ
ಈ ಸದ್ಯ ಎರಡು ಎರಡು ಸಾವಿರ ರೂಪಾಯಿ ಒಂದು ಚೀಲ ಇವತ್ತು ಕೊಟ್ಟಿವಿ ಪ್ರೆಸೆಂಟ್.
ಹಾಂ ರೀ.
ಅವಾಗ ಏನಾಗುತ್ತೆ ಅಂತ ಒಂದೂವರೆ ರೂಪಾಯಿ ಇದು ಬೀಳ್ತದೆ ಬೀಳ್ತದೆ.
ಒಂದೂವರೆ ರೂಪಾಯಿ. ಹ್ಞೂ
ನಾವು ಬೇಸಿಗೆ ಟೈಮ್ದಾಗ ಇದೇ ಸಾವಿರ ಕಾಯಿ ಆ ಟೈಮ್ದಾಗ ಫೆಬ್ರವರಿ ಹದಿನೈದರಿಂದ ಮೇ ಹದಿನೈದನೇ ತಿಂಗಳ ತನಕ ಮೂರು ಸಾವಿರ ರೂಪಾಯಿಂದ ಒಂಬತ್ತು ಸಾವಿರವರೆಗೆ ರೇಟ್ ಸಿಗುತ್ತೆ.
ಹ್ಞೂ
ಸಂದರ್ಭ ಬಂದ್ರೆ ಹತ್ತು ಸಾವಿರ ರೂಪಾಯಿನೂ ಸಿಗ್ಬೋದು.
ಮೂರು ಸಾವಿರದ ಹಾಂ
ನನ್ನ ಜೀವನದಾಗ ಒಂಬತ್ತು ಸಾವಿರದ ಆರುನೂರು ರೂಪಾಯಿ ತನಕ ಸಿಗ್ತದೆ.
ಒಂಬತ್ತು ಸಾವಿರದ ಆರುನೂರು ರೂಪಾಯಿ ಒಂದು ಚೀಲಕ್ಕೆ ರೀ.
ಹಾಂ ಸಿಗಲ್ಲ. ಹಾಂ ಹೌದು
ಅಂದ್ರೆ ಒಂದು ಸಾವಿರ ಕಾಯಿಗೆ ಅನ್ಕೊಂಬಿಡೋಣ, ಅಂದಾಜು ಒಂದು ಸಾವಿರ ಕಾಯಿಗೆ ಒಂಬತ್ತು ಸಾವಿರ ರೂಪಾಯಿ ಅಂದ್ರೆ ಸರ್ ಒಂಬತ್ತು ರೂಪಾಯಿ ಬೀಳ್ಬೋದಾ ಒಂದು ಕಾಯಿಗೆ?
ಒಂಬತ್ತು ರೂಪಾಯಿ ಅರವತ್ತು ಪೈಸೆ ನಮ್ಮ ತೋಟದಾಗ ಬಿದ್ದೈತ್ರಿ. ನಾನು ಒಂದು ತೋಟ ನಮ್ಮ ತೋಟದಾಗ ಬಿದ್ದೈತಿ.
ಒಂಬತ್ತು ರೂಪಾಯಿ ಅರವತ್ತು ಪೈಸೆ ಒಂದು ಕಾಯಿ ರೀ. ಹ್ಞೂ
ನಾವು ರೈತರಿಗೆ ಹೇಳುವುದು ಒಂದು ಗಿಡ ಒಂದು ವರ್ಷಕ್ಕೆ ನಾಲ್ಕರಿಂದ ಆರು ಸಾವಿರ ಕಾಯಕೈತಿ ಅಂತೇಳಿ ನಾನು ನಾಲ್ಕರಿಂದ ಆರು ಸಾವಿರ ರೂಪಾಯಿ ಅಲ್ಲದ್ರಿ, ಅದು ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರವರೆಗೆ ಆಕೈತಿ.
ಹ್ಞೂ ಹ್ಞೂ
ಆದ್ರೆ ನಾವು ಗುರಿ ಮುಟ್ಬೇಕನ್ನೋ ಛಲ ನಮ್ಮ ಹತ್ರ ಇರ್ಬೇಕು ಇರ್ಬೇಕು.
ಓ
ಎಲ್ಲಾರ ನಾನು ಹಚ್ಚಿ ನೀನು ಹಚ್ಚಿ ಅವ ಬೆಳೆದ ನಾವು ತೋಟಕ್ಕೆ ಮುಳ್ಳು ಹಚ್ಬೇಕು, ಅವ್ನ ಕರೆಂಟ್ ಐತೆ ಅವ್ನ ಕರೆಂಟ್ ಬಂದ್ ಮಾಡ್ಬೇಕು, ಅವ್ನ
ಹ್ಞೂ
ಹಾ ಹಂಗ
ದಾರಿ ಬಂದ್ ಮಾಡ್ಬೇಕಂತ ಆ ರೈತ ಎಂದು ಉದ್ಧಾರ ಆಗಾಗಲ್ಲ.
ಆಗಲ್ಲ.
ನನಗೆ ಆಗೆ ಇವು ನಾವು ಮಾಡಿ ನೋಡೀವಿ, ಮಾಡ್ಕೊಂಡು ನೋಡೀವಿ. ನಾವು ಒಳ್ಳೆ ರೀತಿಯಿಂದ ಶ್ರಮ ಪಟ್ಟು ಭೂಮಿ ತಾಯಿಯೇನ ನಮ್ಮ ತಾಯಿಯೇನ, ತಾಯಿ ನಮಗೆ ಎದೆ ಹಾಲು ಕೊಟ್ಟು ಬೆಳೆಸಿರ್ತಾಳ, ಭೂಮಿ ತಾಯಿ ತನ್ನ ಉಡಿಯನ್ನ ಅನ್ನ ಹಾಕಿ ಬೆಳೆಸ್ತಾಳ ನಮ್ಮನ್ನು. ಆ ರೀತಿ ನಾವು ಒಳ್ಳೆ ರೀತಿ ಗುಣಧರ್ಮದಿಂದ ಭೂಮಿ ತಾಯಿ ಸೇವೆ ಮಾಡಬೇಕು. ಆ ಭೂಮಿ ತಾಯಿ ನಮ್ಮ ಜೊತೆ ಮಾತಾಡ್ಬೇಕು
ಆ ತಾಯಿ ನಿಮ್ಮ ಜೊತೆ ಮಾತಾಡ್ಬೇಕು
ಮಾತಾಡ್ಬೇಕು ಅಂದ್ರೆ ಅವ ನಿಜವಾದ ರೈತ.
ಸರ್. ಇದು ಎಲ್ಲ ಫ್ಲಡ್ನಾಗ ನೀರು ಬಿಡ್ತೀರೋ, ಏನೋ ಡ್ರಿಪ್ನಾಗ ನೀರು ಬಿಡ್ತೀರೋ, ಏನೋ ಸ್ಪ್ರಿಂಕ್ಲರ್ ಕೊಡ್ತೀರೋ?
ಸರ ನಾಲ್ಕರಿಂದ ಐದು ವರ್ಷದವರೆಗೆ ಮಾತ್ರ ಡ್ರಿಪ್ ಕವರ್ ಆಗ್ತದೆ, ಡ್ರಿಪ್ ಕವರ್ ಆಗ್ತದೆ.
ನಾಲ್ಕರಿಂದ ಐದು ವರ್ಷ ಡ್ರಿಪ್ ರೀ. ಹ್ಞೂ
ಅವಾಗ ಹತ್ತು ವರ್ಷನೂ ಕವರ್ ಆಗ್ಬೋದು.
ಹ್ಞೂ ಹ್ಞೂ
ಡಬಲ್ ಡ್ರಿಪ್ಪರ್ ಹಾಕ್ಬೇಕು, ಒಂದು ಗಿಡಕ್ಕೆ ಆರು ಡ್ರಿಪ್ಪರ್ ಕೊಡ್ಬೇಕು ಅಂದ್ರೆ ಕವರ್ ಆಗ್ತೈತೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಒಂದು ತಾಸಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಇಪ್ಪತ್ತು ಲೀಟರ್ ನೀರು ಬರುತ್ತೆ. ಮೂರು ತಾಸರ ನೀರು ಕೊಡ್ಬೇಕು.
ಒಂದು ತಾಸಿಗೆ ಇಪ್ಪತ್ತು ಲೀಟ್ರ್ ನೀರು ರೀ.
ಅಂದ್ರೆ ಆರು ಡ್ರಿಪ್ಪರ್ ಹಾಕಿ ಇಪ್ಪತ್ತು ಲೀಟರ್ ನೀರು ಆಗುತ್ತೆ.
ಹ್ಞೂ ಸರ್.
ಎರಡು ಡಬಲ್ ಲೀಟರ್ ಹಾಕ್ಬೇಕು.
ಡಬಲ್ ರೀ. ಹಾಂ ಹಾಂ ಹಾಂ
ಡ್ರಿಪ್ ಪೈಪು ಎರಡು ಹಾಕ್ಬೇಕು, ಹಚ್ಚಕ್ಕೆ ಮೂರು ಇಚ್ಚಕ್ಕೆ ಮೂರು, ಒಂದು ಗಿಡಕ್ಕೆ ಆರು ಹಾಕ್ಬೇಕು ಅಂದ್ರೆ ಇಪ್ಪತ್ತು ಲೀಟರ್.
ಹಾಂ ಹಾಂ ಇಪ್
ಒಂದು ದಿನಕ್ಕೆ ಇಪ್ಪತ್ತು ಲೀಟರ್, ಇಪ್ಪತ್ತರಿಂದ ನಲ್ವತ್ತು ಲೀಟರ್ ನೀರು ಜನವರಿಲಿಂದ ಹಿಡ್ಕೊಂಡು ಮೇ ಮುಗಿಯುವವರೆಗೆ ಒಂದು ವರ್ಷಕ್ಕೆ ಇಪ್ಪತ್ತರಿಂದ ನೂರು ಲೀಟರ್ವರೆಗೆ ನೀರು ಬೇಕು.
ಹಾಂ
ನೂರು ಲೀಟ್ರ್ ಏನು ಬೇಕಾಗಿಲ್ಲ. ಐವತ್ತು
ಸರ್, ಈಗ ನಮ್ಮ ರೈತರು ಎಲ್ಲರೂ ಕೇಳೋದೇನಂದ್ರೆ ಒಂದು ಎಕರೆಗೆ ಈ ಥರ ಲಿಂಬೆ ಹಣ್ಣು ಬಿಟ್ರೆ ಒಂದು ವರ್ಷಕ್ಕೆ ಎಷ್ಟು ಲಾಭ ತೆಗಿಬೋದು ರೀ?
ಹಾಂ ನಾಲ್ಕು ವರ್ಷದ ನಂತರ ಒಂದು ಎಕರೆ ಹೊಲ ಐದನೇ ವರ್ಷಕ್ಕೆ ಹತ್ತು ಸಾವಿರ ಆಗ್ಬೋದು, ಆರನೇ ವರ್ಷಕ್ಕೆ ಇಪ್ಪತ್ತು ಸಾವಿರ ಆಗ್ಬೋದು, ಮೂರನೇ ವರ್ಷಕ್ಕೆ ಮೂವತ್ತು, ಏಳನೇ ವರ್ಷಕ್ಕೆ ಮೂವತ್ತು ಸಾವಿರ ಆಗ್ಬೋದು.
ಹತ್ತು ಸಾವಿರ, ಇಪ್ಪತ್ತು ಸಾವಿರ ಆಗ್ಬೋದು ರೀ. ಹಾಂ,
ಎಂಟರಿಂದ ಹತ್ತು ವರ್ಷಕ್ಕೆ ಒಂದು ಎಕರೆ ಹೊಲಕ್ಕೆ ಸುಮಾರು ಹತ್ತು ಲಕ್ಷ ಬಳಸ್ಬೋದು ಗಳಿಸ್ಬೋದು ಗಳಿಸ್
ಹತ್ತು ಲಕ್ಷ ಗಳಿಸ್ಬೋದು ರೀ.
ಒಂದು ರೂಪಾಯಿ ಒಂದು ರೂಪಾಯಿ ಮಾರಿದ್ರೆ ಮಾತ್ರ.
ನಾನು ಆಲ್ರೆಡಿ ಇದೇ ವರ್ಷ ಹಾಂ ಇದೇ ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ಹತ್ತನೇ ತಾರೀಕಿನಿಂದ ಹಿಡ್ಕೊಂಡು ಮೇ ಮುಗಿಯೋದ್ರೊಳಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ನಮ್ಮ ಬೆಳೆ ಆಗೈತೆ.
ಎಷ್ಟು ಸರ? ಎಷ್ಟು ಸರ? ಎಷ್ಟು ಎಷ್ಟು ಲಕ್ಷ ಐತಿ?
ಇಪ್ಪತ್ತೈದು ಲಕ್ಷ. ನಾವು ಹಂಗಲ್ಲ, ಅಂಗವಿಕಲತೆ ಅದೀನಿ ಅನ್ಕಂತ ಹೋದ್ರೆ ನಾನು ಅಂಗವಿಕಲತೆನ ಆಗ್ತೀನಿ. ನಾನು
ಹಾ ಹೌದು, ಅಷ್ಟೇ
ಹ್ಞೂ
ಧೈರ್ಯ ಸೂರನ ಆಗ್ಬೇಕಂದ್ರೆ ಧೈರ್ಯ ಸೂರನ ಆಗ.
ಹ್ಞೂ ಹ್ಞೂ
ಏ ಇವೆಲ್ಲರೂ ನಮ್ಮ ಚಿತ್ರಹಿಂಸೆ ಕೊಡಕತ್ತಾರ, ನಾನು ಹೆಂಗ್ ಬದುಕ್ಬೇಕಂತ ಚಿಂತೆ ಮಾಡ್ಕೊಂತ ಹೋದ್ರ
ಹಾ ಎಣ್ಣೆ
ಹ್ಞೂ
ಮೂರು ವರ್ಷ ಬಾಳದ ಮೂರು ತಿಂಗಳದಾಗ ಆಸೆ ಆಗುತ್ತೆ.
ಯಾವ್ದು ಸ್ಪ್ರೇ ಮಾಡ್ಬೇಕು?
ಹ್ಞೂ
ಎಣ್ಣೆ ಸ್ಪ್ರೇ ಯಾವಾಗ?
ಹಾಂ ಈಗ ಕಜ್ಜಿ ಬಂದ್ರೆ ಮಾತ್ರ ಬ್ಲಡ್ ಬೆಕ್ಟರ್ನಾಶಕ ಇಲ್ಲ ಬ್ಲಡ್ ಸಪ್ರೆಸರ್.
ಸಜ್ಜಿ ಬಂದ್ರೆ ಈ ಥರ ಮುದುಡು ಮುದುಡಿಗೆ ಬಂದರೆ, ಜೀಡ್ ಬಂದರೆ
ಅದು ಏನು ಮಾಡುತ್ತೆ ನಮ್ಮ ಸುತ್ತ ಇರುವುದು ಕಜ್ಜಿ ಒಂದ ಕಜ್ಜಿ, ಯಾಕಂದ್ರೆ ಕಡ್ಡಿ
ಸರ್, ಏನು ಕಜ್ಜಿ ಬಂದ್ರ ಕಜ್ಜಿ ಬಂದ್ರ ಏನ್
ಕಾಯಿ
ಒಂದು
ಕಜ್ಜಿ ಬಂದ್ರ
ಏನೋ ಬರ್ತದೆ.
ಆ ಕಡ್ಡಿ ಒಣಗ್ಕೊಂತ ಬರ್ತೈತೆ. ಇಲ್ಲೇ ನಮ್ಮದ ಒಣಗೈತೆ ಆಲ್ಮೋಸ್ಟ್.
ಹ್ಞೂ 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 ಈಗ ಅದಕ್ಕೆ ಏನು ಸ್ಪ್ರೇ ಮಾಡ್ತೀರಿ ಸರ?
ಇದು ಕಜ್ಜಿ ಬಂದಿತ್ತು. ಇದು ನಾವು ಏನಪ್ಪ ನಾವೇ ರೆಡಿ ಮಾಡಿದ್ದು ಹುಳಿ ಮಜ್ಜಿಗೆ ಏನೋ ಮಾಡ್ತೀವಿ.
ಹ್ಞೂ ಹ್ಞೂ
ಅದು ಅಗದಿ ಅರ್ಜೆಂಟ್ ಕಂಟ್ರೋಲ್ ಆಗ್ಬೇಕಂತಂದ್ರೆ ಒಂದು ಸಲ ವರ್ಷಕ್ಕೆ ಒಂದರಿಂದ ಎರಡು ಸಲ ನಾವು ಅಂಗಡಿಯಿಂದ ಬ್ಲಡ್ ಬ್ಯಾಕ್ಟೀರಿಯಾ ಇಲ್ಲ ಸಪ್ರೆಸರ್ ಅಂತ ನಾವು ಸ್ಪ್ರೇ ಮಾಡ್ಕೊಂತೀವಿ.
ಹ್ಞೂ ಹ್ಞೂ ಆಮೇಲೆ ನಮ್ಮ ರೈತ ಒಬ್ಬ ಸರ್, ಇದು ಜೀಡ್ ಬಂದ್ರ ಅದಕ್ಕೆ ಸರ್?
ಜೀಡಿ ಬಂದ್ರೆ ಏನಿಲ್ಲ ಸರ್, ಜೀಡಿಗೆ ಮಾಮೂಲಿ ರೋಗ ರೋಗ ಇದು ಮಾತು, ಅದು ದೊಡ್ಡ ಹುಳ ಅಲ್ಲ.
ಹ್ಞೂ
ಆದರೆ ಜೀಡಿ ನಮ್ಮನ್ನ ನಾಶ ಮಾಡಕ್ ಬಂದಿರೋದಿಲ್ಲ. ನಮ್ಮ ಗಿಡದ ನಮ್ಮ ಗಿಡಕ್ಕೆ ಬಂದಿರತಕ್ಕಂಥ ಕೀಟವನ್ನು ಮೇಯಕ್ ಬಂದಿರ್ತದೆ.
ಮಾಹಿತಿ ಮೇಯಕ್ ಬಂದ
ತಿಂತೈತಿ. ನಾವು ತಪ್ಪು ತಿಳ್ಕೊಂಡು ಅದು ನಾಶ ಮಾಡಿದ್ರ ನಮಗ ಬ್ಯಾರೆ ಡಿಸೀಸ್ ಅಟ್ಯಾಕ್ ಆಗತ್ತೆ ಅದಕ್ಕೆ.
ಇಲ್ಲ ಇಲ್ಲ.
ಅದು ತಿಳಿದು
ಸರ್ ಇಷ್ಟೆಲ್ಲ ಸರ್ ಇಷ್ಟೆಲ್ಲ ಇಳುವರಿ ಬಂತಂದ್ರ ನೀವೇನಾರ ಇವನ್ನ ಸಸಿಗಳನ್ನ ನಾ- ನೀವೇ ಬೆಳೆಸಿದೀರಾ ಅಥವಾ ನೀವೇನಾರ ಎಲ್ಲಾರ ತಂದ್ರ?
ಇಲ್ಲ ಸರ್, ನಾವು ರೈತರ ಹತ್ರ ಸಾವಿರ ರೂಪಾಯಿ ಫೋನ್ ಇಟ್ಕೊಂತಾರ, ನಾ ಇನ್ನೂ ಸಾವಿರ ರೂಪಾಯಿ ಫೋನ್ಯಾಗ ಅದೀನಿ, ನನಗೆ ಫೋನ್ ಆಪ್ರೇಟಿಂಗ್ ಮಾಡಕ ಬರಂಗಿಲ್ಲ.
ಹ್ಞೂ ಸರ್.
ಆದ್ರೆ ನನಗೇನಂತಂದ್ರ ದುಡಿಬೇಕು, ನಮ್ಮ ಮಕ್ಕಳು ಒಳ್ಳೆ ವಿದ್ಯೆ ಕಲಿಸ್ಬೇಕು ಅನ್ನೋದು ಒಂದೇ ಗುರಿ ಇಟ್ಕೊಂಡಿನಿ.
ಹಾಂ ಸರ್ ಏನು ಓದಿಸ್ತೀರ ಸರ್ ಮಕ್ಕಳು?
ಒಬ್ಬ ಮಗ ಬಿ ಸಿ ಎ ಮಾಡ್ಯಾನ, ಹಾಂ ಬಿ ಸಿ ಎ ಸಾಫ್ಟ್ವೇರ್.
ಬಿ ಸಿ ಎ ಮಾಡ್ತಿದ್ದಾನೆ ಸರ್ ಮತ್ತೆ ರೀ ಸರ್?
ಹಾಂ, ಒಬ್ಬ ಮಗಳು ಕಾಮರ್ಸ್ ಸೆಕೆಂಡ್ ಇಯರ್ ಮಾಡ್ಯಾಳ, ಒಬ್ಬ ಮಗಳು ಈ ವರ್ಷ ಟೆಂತ್ ಪ್ರೆಸೆಂಟ್.
ಹಾಂ ಹಾಂ. ನೋಡ್ರಿ ಸ್ನೇಹಿತರೆ, ಇವತ್ತು ಅವ್ರು ಇವತ್ತು ದುಡಿತಾನ ಜೊತೆ ಮಕ್ಕಳು ಒಳ್ಳೆ ಶಿಕ್ಷಣ ಕೊಟ್ಟಾರ, ಒಳ್ಳೆ ಬೆಳೆ ತೆಗಿತಾರ. ಆ, ಇಡೀ ನಾಡದ್ಯ ನಾಡಾದ್ಯಂತ ರೈತರು ಮಡಿಕೇರಿ ಅನ್ಕೊ ಕೊಡಗು ಕಡೆ ಹೋಗುವಂತ ಪರಿಸ್ಥಿತಿ, ಈ ಕಡೆ ತನ್ನ ಹೊಲಕ್ಕೆ ಕರ್ಕೊಂಬರೋ ಪರಿಸ್ಥಿತಿ ತಂದ್ಕೊಂಡ್ರ ಅಂದ್ರೆ ಅವ್ರು ಬೆಳಿತಾ ಇರೋದು ನಿಂಬೆ ಗಿಡದ ತೋಟದ ಒಂದು ಮಹತ್ವ.
ಸರ್ ನಿಂಬೆ ಒಂದ ಯಾವ ಬೇಸಾಯ ಆದ್ರೂ
ಹಾಂ ಸರ್.
ವಾರಕ್ಕೊಂದು ಸಲ ವಾರಕ್ಕೊಂದ್ಸಲ ನೀರು ಬಿಡಬೇಕು, ನೀರು ಬಿಡೋದು.
ಏನ್ರಿ ನೀರು ನಾವು ನೋಡ್ತಾ ಒಂದು ಕೈ ಇಲ್ಲ, ಒಂದು ಕಾಲಿಲ್ಲ, ಬದುಕೋದು ಹೆಂಗ ಅಂತ ನಿರಾಶೆ ಮಾಡಬಾರ್ದು.
ಹಾಂ ಸರ್. ಹಾಂ.
ಕೇವಲ ಒಂದ್ ಎಕರೆ ಜಮೀನು, ಒಂದೇ ಎಕರೆ ಜಮೀನು, ಒಂದು ದೀಡ್ ಇಂಚ್ ನೀರಿದ್ರ ಅದು ಯಾರಿಗಾರ ದಯಾಮಯ ಅಂದು ಒಂದು ಐದು ಲೀಟರ್ನಿಂದ ಹತ್ತು ಲೀಟರ್ ಹಂಡ ಆಕಳ ತಂದು ಒಂದು ವರ್ಷ ಅಲ್ಲಂತ ಮೂರು ವರ್ಷ ತ್ಯಾಗ ಮಾಡಿ ಅದಕ್ಕೆ ಒಳ್ಳೆ ಕ್ವಾಲಿಟಿ ಕಡ್ಡಿ ಹಾಕಿ ಒಂದರಿಂದ ನಾಲ್ಕು ಆಕಳ ಮಾಡ್ಕೊಂಡು ಒಂದ್ ಎಕರೆ ಹೊಲ ಒಳ್ಳೆ ಹಿಂಡ ನಾಲ್ಕು ಆಕಳ ಆದ್ರ ಕೋಟಿ ಗಳಿಸ್ಬೋದು ಗಳಿಸ್ಬೋದು.
ಹಾಂ. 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 ಒಂದು ಕೋಟಿ ಗಳಿಸ್ಬೋದ್ರ.
ಆದ್ರ ನಮ್ಮ ಹತ್ರ ದುಷ್ಟ ಚಟಗಳೇ ಇರಬಾರ್ದು, ಮತ್ತೊಬ್ಬನ ಮನಿ ಮುರಿಯಕ್ ಗುರಿ ಇರಬಾರ್ದು.
ಹ್ಞೂ ಹ್ಞೂ
ಅಂದ್ರೆ ಮಾತ್ರ ನಾವು ಕೋಟಿ ಮೆಟ್ಲು ಹತ್ತೀವಿ.
ಹ್ಞೂ
ಎಲ್ಲರ ಅವ ಬೆಳಿತಾನ ಒಂದು ತುಳಿಬೇಕಂತ ಸಾಧನೆ ಮಾಡಿದ್ರ ಆ ಭೂಮಿ ತಾಯಿ ನಮ್ಮನ್ನ ತುಳಿತಾಳ, ವಿನ ಬಿಟ್ರೆ ಯಾವುದೇ ಏನಿಲ್ಲ
ಸರ್ ಸರಳಾಗಿ ಹೇಳ್ಬೇಕಂದ್ರ ಈಗ ನಮ್ಮ ಸಾಮಾನ್ಯ ರೈತನ ನಿಂಬೆ ತೋಟ ಬೆಳಿಬೇಕಂದ್ರೆ ಯಾವ ತರ ಏನೇನ್ ಸ್ಟಾರ್ಟಿಂಗ್ ಇಂದ ಬೇಸಿಕ್ ಆಗಿ ಹೇಳ್ಬಿಡ್ರಿ ಸರ್.
ಏನಿಲ್ಲ. ಏನ್ ನಮ್ಮಂತ ರೈತರಲ್ಲಿ ಯಾರೇ ಬೆಳಿಬೇಕಂತಂದ್ರ ಇಪ್ಪತ್ತು ಇಪ್ಪತ್ತೈದು ಮಾಡ್ಕೊಂಡು ಸೈಜ್ ಮಾಡ್ಕೊಂಡು ಹಾ ಸಾಲಿನ ಸಾಲಿಗೆ ಇಪ್ಪತ್ತು, ಗಿಡದಿಂದ ಗಿಡದ ಇಪ್ಪತ್ತು.
ಹಾಂ ಹ್ಞೂ ರೀ. ಇಪ್ಪತ್ತು ಇಪ್ಪತ್ತು ಸೈಜ್ ರೀ, ಸಾಲಿನ ಸಾಲ್ ರೀ,
ನಮ್ಮ ಮನೆತನದೊಳಗ ಅನುಕೂಲ ಇದ್ರ, ನಮ್ಮ ಜೊತೆಗೆ ಇನ್ನೂ ದುಡಿಯಕ್ಕೆ ಕೈ ಜೋಡಿಸೋರು ಇದ್ರ ಅದ್ರೊಳಗ ಹತ್ತು ಬಾಯ್ ಹತ್ತು ದಾಳಂಬಿ ಮಾಡ್ಕೋಬೋದು.
ಇಪ್ಪತ್ತು ರೀ ಸರ. ಹಾಂ ಸರ್. ಹಾಂ ಸರ್. ಹ್ಞೂ ಹಾಂ.
ನಮ್ಮ ಹತ್ರ ದುಡ್ಡು ಇರ್ಬೇಕು, ದುಡ್ಡು ಇದ್ದವ್ರು ಮಾತ್ರ ದಾಳಂಬ್ರಿ ಶ್ರೀಮಂತಿಕೆ ಮಾಡ್ತೈತಿ.
ದುಡ್ಡಿದ್ದರಷ್ಟೇ ದಾಳಿಂಬೆ ಮಾಡ್ಬೇಕಾಗತ್ತೆ ಸರ್.
ಹೌದು, ಅದು ದಾಳಂಬ್ರಿ ಸಸಿ ತರ್ಬೇಕಾದ್ರೆ ಶ್ರೀಮಂತರ ತೋಟದ ಸಸಿನ ತರ್ಬೇಕು. ನಾ ತ್ಯಾಗ ಮಾಡಿ ಬಡವ್ರ ತೋಟದ ದಾಳಂಬ್ರಿ ತಂದ್ರೆ ಅವ್ ಮೇಂಟೈನ್ ಮಾಡ್ರಿಗಲ್ಲ, ಆ ರೋಗ ಇಲ್ಲೇ ಅಟ್ಯಾಕ್ ಆಗ್ಬಿಡುತ್ತೆ, ಆಗಲ್ರಿ.
ಹಾಂ ಹಾಂ. ಹಾಂ. ಓ ಹಾಂ ಹಾಂ.
ಅದಕ್ಕ ಇಪ್ಪತ್ತು ಇಪ್ಪತ್ತೈದು ಮಾಡಿ ನಿಂಬು ಹಚ್ಚಿ
ಸರಿ, ಬಡ್ರು ಬೆಳೆ ಅಂತೀರಾ ಲಿಂಬೆ ಹಣ್ಣು? ಬಡ್ರು ಬೆಳೆ.
ಆ ಬಡವ್ರ ಬೆಳೆ ನಾಲ್ಕು ವರ್ಷ ತಾಳ್ಮೆಯಿಂದ ಬೆಳೆದು ನಿಂದಿರ್ತಲ್ಲ, ಅವ ಬಡವ ಆಗೋದಿಲ್ಲ.
ಹಾಂ ಸರ್. ಹ್ಞೂ
ಒಂದ್ ಎಕರೆ ಅರ್ಧ ಎಕರೆ ಮಾಡಿ ಶ್ರೀಮಂತ ಆಗಲ್ಲ.
ಹಾಂ ಅಂದ್ರೆ ಬಡವ್ರ ಬೆಳೆ ಅಂತಂದ್ರೆ ಸರ ಇನ್ವೆಸ್ಟ್ ಕಡಿಮೆ ಅಂತ ನಾ ಹೇಳಿದ್ದೀರ.
ನಾಲ್ಕರಿಂದ ಹತ್ತು ಎಕರೆ ಹಾ ಏ ಕಡಿಮೆ, ಹೌದು ಕಡಿಮೆ.
ಹಾಂ
ಅದನ್ನ ನೀವು ನಾಲ್ಕರಿಂದ ಹತ್ತು ಎಕರೆ ಮಾಡ್ರಿ, ಸಾವಿರ ಗಿಡ ಆಗುತ್ತ.
ಹ್ಞೂ ಹ್ಞೂ
ಒಂದು ಗಿಡ ಒಂದ್ ವರ್ಷಕ್ಕೆ ಒಂದ ಸಾವಿರ ಆದ್ರೆ ಎಷ್ಟಾಗುತ್ತೆ? ಹತ್ತು ಎಕರೆ ಜಮೀನು, ಮೂರು ಇಂಚ್ ನೀರು, ನಾಲ್ಕು ವರ್ಷ ಕಷ್ಟ ಬಿಟ್ರ ಕೋಟಿ ಹತ್ತು ದೊಡ್ಡಗದಲ್ಲ,
ಹ್ಞೂ ನೋಡ್ರಿ ಸ್ನೇಹಿತರೆ, ನಾವು ಕೋಟಿ ಅನ್ನೋದು ಭಾಳ ದೊಡ್ಡದು ಅಂತ ನಾವು ಅನ್ಕೊಂಡ್ರೆ ನಮ್ಮ ರೈತರು ಹೇಳೋ ಮಾತು ಕೋಟಿ ದೊಡ್ಡದಲ್ಲ ಅಂತ ಹೇಳ್ತಾರೆ.
ದೊಡ್ಡದಲ್ಲ ದೊಡ್ಡದಲ್ಲ ದೊಡ್ಡ. ಆದ್ರೆ ಏನ್ರಿ, ಫಸ್ಟ್ ನೂರು
ಸರ್, ದಾಳಂಬ್ರಿ ಬಗ್ಗೆ ಮಾಹಿತಿ ಕೊಟ್ರಿ ಅಂದ್ರೆ ಇದು ಬಡವ್ರ ಬೆಳೆ, ಖರ್ಚು ಕಡಿಮೆ.
ಹಾಂ
ದಾಳಂಬ್ರಿ ಶ್ರೀಮಂತರ ಬೆಳೆ ಅಂದ್ರೆ ಈಗ ಅದು ಶ್ರೀಮಂತರ ಬೆಳೆ ಅಂದಾಗ ದಾಳಂಬ್ರಿನ ಹಚ್ಬೇಕಂದ್ರ ದೊಡ್ಡೋರ್ ಮನೆದ ಸಸಿ ತರ್ಬೇಕಂದ್ರೆ ಹೆಂಗ?
ಹೌದು. ಅಂದ್ರೆ ಸರ ರೋಗ ಇರ್ಲಾರ್ದಂತ ಸಸಿ ತರ್ಬೇಕನ್ನೋ ಉದ್ದೇಶಕ್ಕೆ ಶ್ರೀಮಂತರ ಸಸಿ ಯಾಕೆ ತರ್ಬೇಕಂತಂದ್ರೆ, ಶ್ರೀಮಂತರು ಇನ್ನೂ ನಾನು ಕೋಟಿ ಗಂಟೆ ಆಗ್ತೀನಂತ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರ್ತಾನ.
ಹಾಂ ಹಾಂ ರೀ.
ಬಡವ ಏನ್ ಮಾಡ್ತಾನ, ನನ್ನ ಹತ್ರ ರೊಕ್ಕ ಇಲ್ಲ, ಅದಕ್ಕೆ ಗೊತ್ತು ಹಾಕಿದ್ರೆ ಬರ್ತೈತಿವಲ್ಲ ಅಂತೇಳಿ ಅದಕ್ಕೆ ನಿರೀಕ್ಷೆ ಮಾಡಿರ್ತಾನ.
ಹ್ಞೂ.
ಅದಕ್ಕೆ ರೋಗ ಅಟ್ಯಾಕ್ ಆಗಿರ್ತದೆ.
ಓ
ದಾಳಂಬಿಗೆ ಎನಿ ಟೈಮ್ ಒಂದು ತಿಂಗಳಿಗೆ ಒಂದು ಸಲ ಫಂಗಿ ಸೈಡ್ ಸ್ಪ್ರೇ ಮಾಡಿದ್ರೆ ಮಾತ್ರ ದಾಳಂಬಿ ಇರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಫಂಗಿ ಸೈಡ್ ಅಂದ್ರೆ ಏನಂತ ನನಗೆ ಗೊತ್ತಿಲ್ಲ, ಯಾಕಂದ್ರೆ ಈಗ ಒಬ್ಬ ವಿಜ್ಞಾನಿ ಹೇಳ್ತಿರ್ತಾರೆ ಅಂಗಡಿ ಒಳಗೆ ಫಂಗಿ ಸೈಡ್ ಕಾಪರ್, ಅದು ತಾಮ್ರಂಶ.
ಹ್ಞೂ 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 ಹ್ಞೂ
ತಾಮ್ರಂಶ ಸ್ವಂತ ನಾವೇ ತಯಾರು ಮಾಡ್ಕೋಬೇಕು, ಅಷ್ಟು ತಾಳ್ಮೆ ನಮ್ಮ ಹತ್ರ ಇಲ್ಲ.
ಹ್ಞೂ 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 ಹ್ಞೂ
ಹಂಗಾಗಿ ರೆಡಿಮೇಡ್ ತರ್ತೀವಿ. ಈ ಮಕ್ಕಳಿಗೆ ಮನೆಗೆ ಏನ್ರ ಅಡಿಗೆ ಮಾಡೋದಲ್ಲ, ಮಕ್ಕಳು ಸ್ಕೂಲ್ಗೆ ಹೊಂಟಿರ್ತಾರ, ಪಟಕ್ನ ಅಂಗಡಿ ಟಿಫನ್ ತೊಗೊಂಬಂದು ಕೊಡ್ತೀವಿ.
ಹ್ಞೂ ಹ್ಞೂ
ಹಂಗದು ಅದಕ್ಕೆ ದಾಳಂಬಿ ಮಾಡಿದ್ರೆ ಒಳ್ಳೆ ನಾವು ಸಾಧನೆ ಮಾಡಿ ಜಗ್ಗಡ್ದು ಗೊಬ್ಬರ ಹಾಕಿ ಸಸಿ ಬೆಳೆಸಿ ಒಂದೂವರೆ ವರ್ಷ ಕಣ್ಣಿ ಬಿಡ್ಬೇಕು.
ಹ್ಞೂ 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 ಒಂದೂವರೆ ವರ್ಷ.
ವರ್ಷ ಹದಿನೆಂಟು ತಿಂಗಳ ಬೆಳೆಸ್ಬೇಕು.
ಹ್ಞೂ
ಈಗ ನಮ್ಮ ಇರ್ತಕ್ಕಂಥ ಆಲ್ಮೋಸ್ಟ್ ಎಲ್ಲ ರೈತರು ಆರು ತಿಂಗಳು ಬೆಳೆಸ್ತಾರ, ಪಟಕ್ನ ಎಣ್ಣೆ ಬಿಟ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಮಗು ಹನ್ನೆರಡು ವರ್ಷಕ್ಕೆ ಡೆಲಿವರಿ ಆತಂತಂದ್ರೆ ಆಕಿ ನಲ್ವತ್ತು ವರ್ಷನೂ ಬಾಳಂಗಿಲ್ಲ.
ಹ್ಞೂ
ಅದನ್ನ ಇಪ್ಪತ್ತು ವರ್ಷಕ್ಕೆ ಡೆಲಿವರಿ ಆದ್ರೆ ಬಸ್ಟ್ ಮುಸ್ತಿರ್ತಾಳ. ನಾಲ್ಕು ಬೆಳೆ ಒಳ್ಳೆ ಬೆಳೆ.
ಹ್ಞೂ ಸರ್, ಈಗ ನಿಮ್ಮ ಲಿಂಬೆ ತೋಟದಾಗ ಪರ್ ಡೇ ಇವಾಗ ನೀವು ಎಷ್ಟು ಒನ್ ಡೇಗೆ ನಿಮಗೆ ದುಡ್ಡು ಸಿಗುತ್ತೆ?
ಒಂದು ವರ್ಷ
ಈ ಒನ್ ಡೇಗೆ ಸರ್, ಪ್ರತಿದಿನನ ಪ್ರತಿದಿನ ಪ್ರತಿದಿನ ಮೂರಿಂದ ನಾಲ್ಕು ಸಾವಿರ ರೀ.
ಒನ್ ಡೇ ಪ್ರತಿದಿನ ಮೂರಿಂದ ನಾಲ್ಕು ಸಾವಿರ ರೂಪಾಯಿ. ಮೂರಿಂದ
ತಿಂಗಳಿಗೆ ಮೂವತ್ತು ದಿನಕ್ಕೆ ಒಂದು ಲಕ್ಷ ರೀ.
ಬ್ಯಾಸಿಗೆ ಸೀಸನ್ದಾಗ ಏನಾಗುತ್ತೆ, ಒಂದು ಟೈಮ್ದಾಗ ಲಕ್ಷ ಗಟ್ಟಲೆ ಪಟ್ಟೆ ಆಗಿಬಿಡ್ತೈತಿ. ಒಟ್ಟು ಟೋಟ್ಲಿ ಮಾಡಿ ವರ್ಷ ಇಷ್ಟ ಆಗೈತೆ ಅಂತ ಹೇಳ್ತಾರೆ.
ಹ್ಞೂ
ಇಷ್ಟು ಮಾತ್ರ ಕರೆ. ನಾಲ್ಕು ನಾಲ್ಕು ಎಕರೆ ಸರ್, ಎರಡು ಎಕರೆ ಸಂಪೂರ್ಣ ಇಳುವರಿ ಐತೆ.
ಸರ್, ಎಷ್ಟು ಎಕರೆ ಹೊಲ ಐತ್ರಿ? ನಾಲ್ಕು. ಹಾಂ ಹಾಂ
ಎರಡು ಎಕರೆ ನೆಕ್ಸ್ಟ್ ನೀವು ಏನಾರ ಜನವರಿ ಅಥವಾ ಫೆಬ್ರವರಿಯಾಗ ನಮ್ಮ ತೋಟಕ್ಕೆ ಬಂದ್ರ ನೂರು ಮಂದಿ ಇರ್ತಾರಲ್ಲ, ಐದು ಸಾವಿರ ಮಂದಿ ಬರುವಂತ ಪರಿಸ್ಥಿತಿ ಬರ್ತೈತಿ.
ಹ್ಞೂ
ಇವತ್ತು ತಂದೇ ತರ್ಬೇಕನ್ನೋ ಗುರಿ ಐತಿ,
ಅಂದ್ರೆ ನೋಡ್ಲಿಕ್ಕೆ ನೂರರಿಂದ ಐದು ಸಾವಿರ ಜನ ನೋಡಕ್ ಬರ್ಬೇಕು ತೋಟಕ್ಕೆ.
ಬರ್ಲೇಬೇಕಂತ ನಾನು ಆ ಗುರಿ ಇಟ್ಟೀನಿ, ಬಂದೇ ಬರ್ತಾರೆ. ಆದ್ರ ಹಾ.
ಬಂದೇ ಬರ್ತಾರೆ ಸರ್. ಹಾಂ ಹಾಂ ಹಾಂ.